ಸದ್ಯಕ್ಕೆ ಈ ಒಂದು ವಿಚಾರದ ಬಗ್ಗೆ ಬಹಳಷ್ಟು ಸೆನ್ಸೇಷನ್ ಮತ್ತೆ ಚರ್ಚೆಯು ಕೂಡ ಆಗುತ್ತಿದೆ. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ ಗಿಚ್ಚಿ ಗಿಲಿ ಗಿಲಿ ಮೂಲಕ ಹೆಸರುವಾಸಿಯಾಗಿರುವಂತ ಒಂದು ಹುಡುಗಿ ಗೆಟಪ್ ಅನ್ನ ಹಾಕ್ತಿದ್ರಲ್ಲ, ರಾಗಿಣಿ ಎಂಬ ಒಂದು ಪಾತ್ರವನ್ನೆಲ್ಲ ಮಾಡ್ತಿದ್ರಲ್ಲ ರಾಘವೇಂದ್ರ, ಸೊ ಅವರು ತುಂಬಾ ಕಡೆ ಫೇಮಸ್, ಸಾಕಷ್ಟು ಶೋಸ್ ಗಳನ್ನ ಮಾಡಿದ್ದಾರೆ. ಟಿವಿ ನ್ಯೂಸ್ ಚಾನೆಲ್ ಅಲ್ಲಿಯೂ ಕೂಡ ಇವರು ಕಾಮಿಡಿಯನ್ನ ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಚೆನ್ನಾಗಿ ಮಜಾ ಟಾಕೀಸ್ ಗಿಚ್ಚಿ ಗಿಲಿ ಗಿಲಿಯಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಹೀಗೆ ಕಂಪ್ಲೀಟ್ ಒಂದು ಪ್ಯಾಕೇಜ್ ಇರುವಂತಹ ಒಂದು ಅದ್ಭುತವಾದಂತಹ ಕಾಮಿಡಿ ನಟ. ಇವರ ಜೊತೆ ಮಾನಸ ಅವರ ಒಂದು ಮದುವೆ ನಡೆಯುತ್ತೆ. ಮಾನಸ ಅವರು ಕೂಡ ಗಿಚ್ಚಿ ಗಿಲಿ ಗಿಲಿ ಅದ್ಭುತವಾದಂತಹ ಸ್ಪರ್ಧಿಯಾಗಿದ್ರು, ಸಖತ್ತಾಗಿ ಕಾಮಿಡಿ ಮಾಡ್ತಾರೆ. ಇಬ್ಬರು ಕೂಡ ಅನೇಕ ರೀಲ್ಸ್ ಗಳನ್ನು ಕೂಡ ಮಾಡಿದ್ದಾರೆ. ಈ ಜೋಡಿ ಒಂದಾಗಲಿದ್ದಾರೆ, ಮದುವೆ ಆಗಲಿದ್ದಾರೆ ಎಂಬ ಒಂದು ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಯಾಗುತ್ತೆ. ಮತ್ತೆ ಒಂದು ಜೋಡಿನ ನೋಡಿ ಜನರಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಇದು ನಿಜವಾಗ್ಲೂ ಅಧಿಕೃತವಾದ್ರೆ ಅಭಿಮಾನಿಗಳಂತೂ ಖುಷಿ ಆಗೋದು ಗ್ಯಾರಂಟಿ. ಬಟ್ ಇದ್ರ ಬಗ್ಗೆ ಯಾವುದೇ ರೀತಿ ಇವರ ಕಡೆಯಿಂದ ಮಾಹಿತಿ ಸಿಕ್ಕಿಲ್ಲ. ಸೊ ಅದಕ್ಕೆ ಅಭಿಮಾನಿಗಳು ಈ ರೀತಿ ಚರ್ಚೆ ಮಾಡ್ತಾ ಇದ್ದಾರೆ. ಜೋಡಿಯಾಗಿದೆ, ತಪ್ಪದೆ ಕಮೆಂಟ್ ಮಾಡಿ. ಸೂಪರ್ ಆಗಿ ನಟಿಸುತ್ತಾರೆ. ಮತ್ತೆ ಈ ಒಂದು ಅದ್ಭುತವಾದಂತ ನಟ ರಾಗಿಣಿ ಪಾತ್ರವನ್ನೆಲ್ಲ ಮಾಡ್ತಾ ಇರ್ತಾರೆ, ಹುಡುಗಿ ಗೆಟಪ್ನಲ್ಲಿ ಆಗ್ತಿರುವಂತ ರಾಘವೇಂದ್ರ ಅವರು if in case ಈ ಸತಿ ಈ ವರ್ಷದ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರೆ ಜನರಂತೂ ನೆಕ್ಸ್ಟ್ ಲೆವೆಲ್ ಖುಷಿ ಪಡೋದು ಗ್ಯಾರಂಟಿ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.